Hi hello gamers, welcome back to our channel. ಈ ವಿಡಿಯೋದಲ್ಲಿ ಏನಪ್ಪಾ ಅಂತ ಹೇಳ್ಬಿಟ್ಟು ತಮ್ನೇಲ್ ಮತ್ತೆ ಟೈಟಲ್ ನ ನೋಡ್ಬಿಟ್ಟೆ ಬಂದಿರ್ತೀರಾ. ಓನ್ಲಿ 30 ರುಪೀಸ್ಗೆ 100 ಡೈಮಂಡ್ಸ್ ಹೇಗಪ್ಪ ಸಿಗುತ್ತೆ ಅಂತ ಹೇಳ್ಬಿಟ್ಟು ಓಲ್ಡ್ ಪ್ಲೇಯರ್ಸ್ ಅಂತೂ ತುಂಬಾ ಶಾಕ್ ಆಗಿರ್ತೀರಾ. ಆದ್ರೆ ಈ ಒಂದು ಅಪ್ಡೇಟ್ ಆಗಿ ಈವೆಂಟ್ ಇದೆಯಲ್ಲ, ಇದೊಂದು ನ್ಯೂ ಪ್ಲೇಯರ್ಸ್ಗೆ ಮಾತ್ರ ಬಂದ್ಬಿಟ್ಟು ಬಿಟ್ಟಿರುವಂತಹ ಆಫರ್ ಅಂತಾನೆ ಕೂಡ ಹೇಳ್ಬೋದು. ನ್ಯೂ ಪ್ಲೇಯರ್ಸ್ ಯಾರ್ಯಾರು ಇದ್ದೀರಾ, ಗೇಮ್ ನ ಯಾರ್ಯಾರು ಆಡ್ತಿದ್ದೀರಾ, ಅವರಿಗಂತೂ ತುಂಬಾ ಆಫರ್ಸ್ ನಾನೇ ಕೊಡ್ತಿದ್ದಾರೆ. ಯಾಕಂದ್ರೆ ಗೇಮಿಗೆ ರಿಟರ್ನ್ ಆಗ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಪ್ಲೇಯರ್ಸ್ ಗೇಮ್ ನ ಕ್ವೈಟ್ ಮಾಡಿದ್ರು. ಹಾಗಾಗಿ ಬರ್ತಾ ಇರುವಂತಹ ನ್ಯೂ ಪ್ಲೇಯರ್ಸಿಗೆ ತುಂಬಾ ಆಫರ್ನ ಕೊಡ್ತಾ ಇದ್ದಾರೆ. ಬನ್ನಿ ನಾವು ಹೊಸ ಅಕೌಂಟ್ನ ಓಪನ್ ಮಾಡೋಣ. ನಾನು ನನ್ನ ಅಕೌಂಟ್ನ ಓಪನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನೀವು ಕೂಡ ನೋಡ್ಬೋದು ಯಾವ ರೀತಿಯಾಗಿ ಒಂದು ಫಸ್ಟ್ ಆಫರ್ ತೋರಿಸ್ತೀನಿ ನಿಮ್ಗೆ. ಇದು ಲೆಫ್ಟ್ ಸೈಡ್ ಅಲ್ಲಿ ಮೇಲ್ಗಡೆ ನಿಮ್ಗೆ ಸ್ಟೋರ್ ಮೇಲ್ಗಡೆ ಸಿಗುತ್ತೆ ನ್ಯೂ ಬಿ ಆಫರ್ ಅಂತ ಹೇಳ್ಬಿಟ್ಟು. ಇದಂತೂ ತುಂಬಾ ಯೂಸ್ಫುಲ್ ಆಗಿರೋ ಅಂತ ಒಂದು ಈವೆಂಟ್ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಗೆ ಕಡಿಮೆ ಡೈಮಂಡ್ ಅಲ್ಲಿ ಕಡಿಮೆ ರುಪೀಸ್ ಅಲ್ಲಿ ಜಾಸ್ತಿ ಡೈಮಂಡ್ ಸಿಗ್ತಾ ಇರೋದೇ ಒಂದು ಲಕ್ ಅಂತ ಹೇಳ್ಬೋದು. ಹಾಗೆ ನೀವು ನ್ಯೂ ಬಿ ಆಫರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ 70% ಆಫರ್ ಕೂಡ ತೋರಿಸುತ್ತೆ. 80 ರುಪೀಸ್ ಇರೋದನ್ನ 30 ರುಪೀಸ್ಗೆ ಮಾಡಿದ್ದಾರೆ. ಓನ್ಲಿ 30 ರುಪೀಸ್ಗೆ 100 ಡೈಮಂಡ್ ನ ನೀವು ಅರ್ನ್ ಮಾಡ್ಕೋಬಹುದು ಗೈಸ್. ಇದು ಹೊಸ ಪ್ಲೇಯರ್ಸ್ಗೆ. ಹಾಗೆ 1 ರುಪೀಸ್ ಮತ್ತೆ 1000 ಕಾಯಿನ್ ನ ಕೊಟ್ಬಿಟ್ಟು ಕ್ಯಾರೆಕ್ಟರ್ ಹಾಗೆ ಪೆಟ್ ನ ನೀವು ಒಂದು 7 ಡೇಸ್ ಅಥವಾ 13 ಡೇಸ್ಗೆ ಯೂಸ್ ಮಾಡ್ಕೋಬಹುದು. ಹಾಗೆ ಒಂದು 4 ಬಂಡಲ್ ಕೊಟ್ಟಿದ್ದಾರೆ, 2 ಮೇಲ್ ಬಂಡಲ್ ಹಾಗೆ 2 ಫಿಮೇಲ್ ಬಂಡಲ್. ಅದು ಕೂಡ ತುಂಬಾ ಚಂದ ಇದೆ ಅಂತಾನೆ ಹೇಳ್ಬೋದು. ಇದು ನಿಮ್ಗೆ ಓನ್ಲಿ 99 ಡೈಮಂಡ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಗನ್ ಕ್ರಿಯೇಟ್ ಒಂದು ಕೊಟ್ಟಿದ್ದಾರೆ, ಹಾಗೆ ಒಂದು ಗ್ಲೂ ಆಲ್ ಸ್ಕಿನ್ ನ ಕೊಡ್ತಾರೆ, ಹಾಗೆ ಒಂದು ಇಮೋಟ್ ನ ಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ಕಾರ್ನರ್ ಅಲ್ಲಿ ನೋಡ್ಬೋದು, ಲೆಫ್ಟ್ ಸೈಡ್ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಒಂದು ಫ್ರೀ ಆಗಿರುವಂತಹ ಒಂದು ಬಂಡಲ್ ಕೊಡ್ತಾರೆ. ಹಾಗೆ ಫಿಮೇಲ್ ಬಂಡಲ್ ನ ನಿಮಗೆ ಲಾಸ್ಟಿಗೆ ಕೊಡ್ತಾರೆ. ಹಾಗೆ ಗ್ರೆನೇಡ್ ಸ್ಕಿನ್ ಇಂದ ಹಿಡಿದು ಗನ್ ಸ್ಕಿನ್ ಹಾಗೆ ಸ್ಕೈವಿಂಗ್ ಈ ರೀತಿಯಾಗಿ ಐಟಮ್ಸ್ ನ ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ನಾವಂತೂ ಸ್ಟಾರ್ಟಿಂಗ್ ಆಡೋ ಹೊತ್ತಿಗಂತೂ ಲೆವೆಲ್ ಅಪ್ ಪಾಸ್ ಅಂದ್ರೆ ಲೆವೆಲ್ ಯಾವ್ದು, ಅದ್ರಲ್ಲಿ ನಿಮ್ಗೆ ಯಾವ ರಿವಾರ್ಡ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಿರಲಿಲ್ಲ, ಅದೊಂಥರ ಮಿಸ್ಟೀರಿಯಸ್ ಆಗ್ತಿರ್ತು. ಆದ್ರೆ ಈಗ ನಿಮ್ಗೆ ಅದ್ರಲ್ಲೇ ತೋರಿಸುತ್ತೆ ಈ ಲೆವೆಲ್ಗೆ ಈ ಐಟಮ್ಸ್ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ನಿಮ್ಗೆ ಓನ್ಲಿ ಲೆವೆಲ್ 3 ಆದ್ರೆ ಗೈಸ್ ನಿಮ್ಗೆ ಡಿಜೆ ಲೋಕ್ ನ ಬಿಟ್ಟಿದ್ದಾರೆ ಓನ್ಲಿ ಲೆವೆಲ್ 3ಗೆ. ಇದಂತೂ ಓಲ್ಡ್ ಪ್ಲೇಯರ್ಸ್ಗೆ ತುಂಬಾ ಲಾಸ್ ಅಂತಾನೆ ಹೇಳ್ಬೋದು. ಸೊ ಗೈಸ್ ಇವೆಂಟ್ ಅಂದ್ರೆ ಇದು ಇಷ್ಟೇ ಇದ್ದಿದ್ದು ವಿಡಿಯೋ. ಹಾಗೆ ನೆಕ್ಸ್ಟ್ ತುಂಬಾ ವಿಡಿಯೋಸ್ ತರ್ತೀನಿ. ಯಾರ್ಯಾರು ನ್ಯೂ ಪ್ಲೇಯರ್ಸ್ ಇದ್ದೀರಾ ಬೇಗ ಬೇಗ ಹೋಗ್ಬಿಟ್ಟು ಗೇಮ್ ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಹಾಗೆ ನೋಡಿ, ಹಾಗೆ ಐಟಮ್ಸ್ ನ ರಿವಾರ್ಡ್ ನ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಗೈಸ್ ಈ ವಿಡಿಯೋ ಇಷ್ಟೇ ಇದ್ದಿದ್ದು, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ. ಓಕೆ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ನ ಹಾಗೆ ಕ್ಲಿಕ್ ಮಾಡ್ಬಿಟ್ಟು ಒಂದು ಲೈಕ್ ನ ಅಂತೂ ಮಾಡ್ಬಿಟ್ಟು ಹೋಗಿ. Okay guys, bye.